ರವರ ಕಾಲು ನೋವು ಇದ್ದ ಕಾರಣ ಸಭೆಯನ್ನ ಇಂದು ನಡೆಸ್ತಾ ಇದ್ದಾರೆ. ಇಂದು ಎಲ್ಲ ಇಲಾಖೆಯ ಸಭೆಯನ್ನ ನಡೆಸ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಹಲವು ಬದಲಾವಣೆಯನ್ನ ತರಲಾಗ್ತಾ ಇದೆ, ಹಲವು ಕಲಿಕಾ ಯೋಜನೆಯನ್ನ ತರಲಾಗ್ತಾ ಇದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ.
ವಿರೋಧ ಪಕ್ಷದೊಳಗೆ
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಿಲ್ಲೆಯಿಂದ ಅನೇಕ ವಿಷಯಗಳನ್ನ ಸಿಎಂ ಗಮನಕ್ಕೆ ತರಲಾಗಿದೆ. ನೀರಾವರಿ, ಆಡಳಿತಾತ್ಮಕ ಯೋಜನೆಗಳ ಬಗ್ಗೆ ಗಮನಕ್ಕೆ ತರಲಾಗಿದೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಆರೋಗ್ಯ ಇಲಾಖೆ ಹಾಗೂ ಉನ್ನತ ಶಿಕ್ಷಣ ಇಲಾಖೆ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ. ಹೊಸ ಜಿಲ್ಲಾಸ್ಪತ್ರೆಗೆ ನಾನು ದಿನೇಶ್ ಗುಂಡೂರಾವ್ ರವರ ಜೊತೆ ಮಾತನಾಡಿದ್ದೇನೆ. ಅವರು ಆಸ್ಪತ್ರೆಗೆ ಜಾಗ ಬೇಕೆಂದು ಕೇಳಿದ್ದಾರೆ ಅಂತ ಹೇಳಿದ್ರು.
ಕೂತ್ಕೊಂಡು ಭವಿಷ್ಯ ಹೇಳಿ, ನಮ್ಮ ಭವಿಷ್ಯ ಜನರ ಕೈಲಿದೆ, ಅದು ಗ್ಯಾರಂಟಿಯಾಗಿ ನಮ್ಮ ಕೈಯಲ್ಲೇ ಇದೆ, ಅದು ಬೇರೆಯವ್ರ ಕೈಲಿಲ್ಲ. ಗ್ಯಾರಂಟಿ ನಾವು ಕರೆಕ್ಟಾಗಿದೆ, ಏನು don't worry, ಎಲ್ಲ ಸರಿ ಇದೆ.
ಸರ್, ಕೆಲವು
ಸರ್, ಬಿಜೆಪಿಲಿ ಯತ್ನಾಳು ಮತ್ತೆ ವಿಜೇಂದ್ರ ಟೀಮ್ ಡೆಲ್ಲಿ ತನಕ ಇದಾಗಿದೆ, ಸಮಸ್ಯೆ ಆಗಿದೆ, ಒಳ ಜಗಳ.
ಈಗ ನಾನು ಅದನ್ನು ಮಾತಾಡಿ ನನ್ನ ಮೈ ಮೇಲೆ ಯಾಕೆ ರಾಡಿ ಹಾಕೋಬೇಕು? ಅವ್ರ ರಾಡಿನ ಅವ್ರು ಹಾಕ್ಕೊಳ್ಳಿ. ನಮ್ಮ ಅಧಿಕಾರಾವಧಿಯಲ್ಲಿ ನಾವೇನು ಕೆಲಸ ಮಾಡಬೇಕು ಅದು ಮಾಡಬೇಕಾಗತ್ತೆ. ಮಾನ್ಯ ನಮ್ಮ ಪಕ್ಷದ ಬಗ್ಗೆ ಇಂಥ ವಿಚಾರಗಳ ಬಗ್ಗೆ ಕಾರ್ಯದ್ರಿಂದ ಮಾಡಬೇಕಾಗ್ತದೆ. ಇಲ್ಲಿ ಮೆಗನ್ ಹಾಸ್ಪಿಟ್ಲಲ್ಲಿ ಏನಾಗಿದೆ, ಸಿಮ್ಸಿಗೆ ಕೊಟ್ಟ ಮೇಲೆ ಇಲ್ಲಿ ಹಾಸ್ಪಿಟ್ಲದು ಕಂಟ್ರೋಲ್ ಸ್ವಲ್ಪ ವೇರಿಯೇಷನ್ ಆಗಿದೆ. ನಾನು ಅದು ನಾನೆಲ್ಲ ಚೆಕ್ ಮಾಡಿ ರಿವ್ಯೂ ಎಲ್ಲ ಮಾಡಿದಾಗ ಅಲ್ಲಿ ಕೋಆರ್ಡಿನೇಷನ್ ಬರ್ತಾ ಇಲ್ಲ. ಕಂಟ್ರೋಲು ಸಿಮ್ಸು, ಹಾಸ್ಪಿಟ್ಲು ಡಿಸ್ಟ್ರಿಕ್ಟ್ದು ಆ ಥರ ವರ್ಕ್ ಆಗಲ್ಲ ಅಲ್ಲಿ. ಅದಕ್ಕೆ ನಾವೇನಾದ್ರು ಬೇರೆ ಮಾಡ್ತಕ್ಕಂಥದ್ದು ಮತ್ತು ಅದಕ್ಕೆ ಬೇರೆ ವೇದಿಕೆ ಏನಾದ್ರು ಸರಿ ಮಾಡ್ಬೋದಾ ಅಂತಕ್ಕಂಥದ್ದು ವ್ಯವಸ್ಥೆಯನ್ನು
ಇನ್ನೊಂದು ಜಿಲ್ಲಾ ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಬೇಕು.
ಜಿಲ್ಲಾಸ್ಪತ್ರೆ ಬೇಡಿಕೆ ಇದೆ.
ಅಲ್ಲ, ನಾನು ಅದನ್ನು ಹೆಂಗೆ ವರ್ಕೌಟ್ ಮಾಡಬೇಕಂತ ನಾನು ಅವರಿಗೆ ಮಾತಾಡಿ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಮಾತಾಡಿದ್ದೀನಿ. ದಿನೇಶ್ ಗುಂಡೂರಾವ್ ಆ ಥರ ಮಾಡಬೇಕು ಅಂದರೆ ಮಧು ದೊಡ್ಡ ಮಟ್ಟದಲ್ಲಿ ಜಾಗ ಬೇಕಾಗುತ್ತೆ, ಬೇರೆ ಬೇರೆ ರೀತಿಯಲ್ಲೆಲ್ಲ ನಿಮಗೆ ಅನುಕೂಲ ಇದೆಯಾ ನೋಡಿ ಅಂಥೇಳಿ ಅದನ್ನು ನಾನು ಆಗಲೇ ಕೆಲವು ಪ್ರಪೋಸಲ್ಸ್ ಕೊಟ್ಟಿದ್ದೀನಿ. ಅದನ್ನು ನಾನು ಗ್ಯಾರಂಟಿ ಅಂತ ಹೇಳೋದಕ್ಕಾಗೋದಿಲ್ಲ. ಇಲ್ಲಾಂದರೆ ಈಗಿರೋದು, ಯಾಕೆಂದರೆ ಮೆಗನ್ ಹಾಸ್ಪಿಟ್ಲು ಬಂಗಾರಪ್ಪಾಜಿಯವ್ರು ಶುರು ಮಾಡಿದರು, ಇವತ್ತು ಒಳ್ಳೆ ಅನುಕೂಲ ಆಗ್ತದೆ. ಈ ಕಾಲೇಜ್ ಬಂದಿರೋದ್ರಿಂದ ಅಲ್ಲೇ ಅಫಿಲಿಯೇಷನ್ಗೆ ಕೊಟ್ಟ ತಕ್ಷಣ ಇಲ್ಲಿ ತೊಂದರೆ ಆಗಿರೋದ್ರಿಂದ ಅದನ್ನ ಯಾವ ರೀತಿ ನಾವು ತರಬೇಕಾಗತ್ತೆ ಅನ್ನೋದನ್ನ ನಾವು ನೋಡಬೇಕಾಗ್ತದೆ. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಹೈಯೆಸ್ಟ್ ಶರಾವತಿ ವತಿಯಿಂದ ನಾವು ಹೈಯೆಸ್ಟ್ ಪವರ್ ಜನ್ರೇಷನ್ ಮಾಡ್ತಾಯಿದ್ದೀವಿ. ಪವರ್ ಜನ್ರೇಷನ್ ಹೈಯೆಸ್ಟ್ ಮಾಡಿದಾಗ ಪವರ್ ಕನ್ಸಂಪ್ಷನ್ನು ಫೆಸಿಲಿಟಿ ನಮ್ಮ ರೈತರಿಗೆ ಜಾಸ್ತಿ ಇರಬೇಕು. ಬಂಗಾರಪ್ಪಾಜಿಯವ್ರು ಏನು ಮಾಡಿದ್ರು ಅವಾಗ ಕಾರವಾರದಲ್ಲಿ ಇತ್ತು, ಕಾರವಾರದಲ್ಲಿ twenty four hours no power cut ಅಂತ ಮಾಡಿಬಿಟ್ಟಿದ್ರು. ಈಗ ಪವರ್ ಕಟ್ ಮಾಡಬೇಕಾಗತ್ತೆ, ಬಟ್ ಇಲ್ಲಿ ಅಡ್ವಾಂಟೇಜ್ ನಮ್ಮ ರೈತರಿಗೆ ಜಾಸ್ತಿ ಕೊಡಬೇಕು ಅಂತಕ್ಕಂಥದ್ದು ಆ ವಿಚಾರಗಳಿದ್ದಾವೆ. ಮತ್ತು ಸ್ವಲ್ಪ ಈ ರೈತರ ಜಮೀನಿನ ಬಗ್ಗೆ ಏನು ಇತ್ಯರ್ಥ ಆಗ್ತಕ್ಕಂಥದ್ದು ಕೆಲವು ಕಾನೂನು, ಅದು ಬಜೆಟಿಗೆ ಬರಲಿಲ್ಲ ಅಂದ್ರೂ ಕೂಡ ಕೆಲವು ಘೋಷಣೆ ಏನಾದ್ರು ಮಾಡೋಕ್ಕಾಗುತ್ತಾ ಅಂತಕ್ಕಂಥದ್ದನ್ನು ರೆವೆನ್ಯೂ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡಿಕೊಂಡು ಮಾಡ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ. ಆಮೇಲೆ ನೈಟ್ ಲ್ಯಾಂಡಿಂಗ್ದು ಬೇರೆಯವ್ರು ಮಾತಾಡ್ತಾರೆ, ಹೋಗಿ ಮಾತಾಡ್ಬಿಟ್ಟಿದ್ದೀವಿ ಮಾತಾಡಿದ್ವಿ, ದುಡ್ಡು ಕೊಡೋರು ಯಾರು?
ರಾಜ್ಯ ಸರ್ಕಾರದವರು ನಾವು ನೀವು ಬೆವರು ಸುರಿಸಿ ಕಳೀತಕ್ಕಂಥವ್ರು, ಬರೀ ಪುಕ್ಷಟೆ ಭಾಷಣ ಮಾಡಿಕೊಂಡು ಹೇಳಿಕೆಗಳನ್ನು ಮಾತ್ರ ಕೊಡ್ತಾರೆ, ಅಲ್ಲಿ ಏನಕ್ಕೂ ಕೊಟ್ಟಿಲ್ಲ ಅವರು ದುಡ್ಡು. ಸೊ ಅದನ್ನು ಹಂತದಲ್ಲಿ ಇದೆ, ನಾವು ಎಲ್ಲಿ ಕೆಲಸ ಮಾಡಬೇಕು ಅದು ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತಕ್ಕಂಥ ಕೆಲಸ.
ಸರ್, ಆಮೇಲೆ ವಿ ಎಸ್ ಎಲ್ ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ಸರ್,
ವೆಲ್ನೆಸ್ ಜೊತೆ ಅಂದರೆ.
ವಿ ಎಸ್
ಇದು ಅಲ್ಲ, ಎಚ್ ಡಿ ಕುಮಾರಸ್ವಾಮಿಗೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆನೇ ಕೊಟ್ಟಿಲ್ಲ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದ್ಸರಿ ಹೋಗಿ ಭೇಟಿಯಾಗಿ ಮಾತಾಡಿಲ್ಲ ಅಂತ ಹೇಳಿ ಏನು?
ಎಚ್ ಡಿ ಕುಮಾರಸ್ವಾಮಿಯವರು ಎಂ ಪಿ ಚುನಾವಣೆ ಆದಮೇಲೆ ನಿಮಗೇನಂತ ಮಾತಾಡಿ ಕೊಟ್ಟಿದ್ರು? ಯಾರು ಇನ್ವೈಟ್ ಮಾಡಿದ್ರಂತ ಈ ರಾಜ್ಯ ನಿಮಗೆ ಹೇಳಿದೆ, ನಿಮಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಜಾಗನೂ ಇರೋದ್ರಿಂದ ಮಾಡಬೇಕಾಗ್ತದೆ. ಇಲ್ಲಿ ಮೆಗನ್ ಹಾಸ್ಪಿಟ್ಲಲ್ಲಿ ಏನಾಗಿದೆ, ಸಿಮ್ಸಿಗೆ ಕೊಟ್ಟ ಮೇಲೆ ಇಲ್ಲಿ ಹಾಸ್ಪಿಟ್ಲ್.